ಇಳಿದು ಬಾ ತಾಯಿ, ವರಕವಿ ಶ್ರೀ ಬೇಂದ್ರೆಯವರ ಕುರಿತಂಥ ಅಭಿನಂದನ ಗ್ರಂಥ. ಈಗ ನಾವು ನೋಡ್ತಾ ಇದ್ದೇವೆ ಸಖೀಗೀತದ ಒಂದು ವಿವೇಚನೆ, ಶ್ರೀ ಚನ್ನಪ್ಪ ವಾಲಿಕಾರ್, ಚನ್ನಣ್ಣ ವಾಲಿಕಾರ್. ಇದು ನಿಜವಾಗಲೂ ಬದುಕಿನ ಒಂದು ಮಹಾನ್ ಕಾವ್ಯ. ವರಕವಿ ಶ್ರೀ ಬೇಂದ್ರೆಯವರದು ಖಂಡಕಾವ್ಯ. ಅವರ ಅತ್ಯಂತ ಕಟುವಾದ ಕಷ್ಟದ ದಿನಗಳಲ್ಲಿ ಆ ವರ್ಷ ಆ ವರ್ಷ ಆ ವರ್ಷ ಹಿಂಗೆ 4 ವರ್ಷಗಳ ಕಾಲ ಬರೆಯುತ್ತಾ ಇದ್ದದ್ದನ್ನು ಸಂಗ್ರಹಿಸಿ ಒಂದು ಮಾಡಿದ್ದಾರೆ. 240 ಕವನಗಳನ್ನು ಒಂದು ಮಾಡಿದ್ದಾರೆ. ಅದ್ಭುತ ಅಲ್ಲ? ಇಲ್ಲೇ ಈ ಕವನಗಳು ಬಹಳ ಮನಸ್ಸಿಗೆ ನಾಟ್ತಾವೆ. ಆದರೆ ನಮ್ಮ ಚೆನ್ನಪ್ಪ ಅವರು, ಚನ್ನಣ್ಣ ವಾಲಿಕಾರ್ ಅವರು ಒಂದು ಕೊನೆಗೆ ತಮ್ಮ ವಿಮರ್ಶೆಯ ಕೊನೆಗೆ ಬರೀತಾರೆ, ಇದು ಸಖೀಗೀತ ಖಂಡಕಾವ್ಯ, ನವ್ಯ ಸಂವೇದನೆಯನ್ನು ಅರಸುವ ದೃಷ್ಟಿಯಿಂದ ಓದಿದರೆ ಬಿಳಿ ಹಾಳೆಯ ಮೇಲೆ ಸುಮ್ಮನೆ ಟೈಪ್ ಹೊಡೆದ ಅಕ್ಷರಗಳಾಗಿ ಕಾಣುವವು. ಅಲ್ಲ ಅಲ್ಲ, ಸಾಧ್ಯನೇ ಇಲ್ಲ. ಯಾಕೆ ಹಿಂಗೆ ಬರೆದ್ರು ಗೊತ್ತಾಗಿಲ್ಲ. ಸಂವೇದನೆ ಅಂದರೆ ಏನು? ಒಂದು ಅನುಭವ, ಜ್ಞಾನ, ತಿಳುವಳಿಕೆ, ಅರಿವು. ಬೇಂದ್ರೆಯವರ ಜೀವನದ ಹಂದರ, ಬೇಂದ್ರೆಯವರು ಪಟ್ಟಂಥ ಕಷ್ಟ, ಕಾರ್ಪಣ್ಯ, ಆಮೇಲೆ ಅವ್ರಿಗೆ ಒದಗಿದಂಥ ಸಹಾಯ, ಆ ಪ್ರೀತಿ, ಗೆಳೆಯರ ಜೋಡಿ ಒಡನಾಟ, ಇವೆಲ್ಲವುಗಳ ಅದ್ಭುತವಾದ ಒಂದು ಅನುಭವವನ್ನು ಇಲ್ಲಿ ನಿರೂಪಿಸಿದ್ದಾರೆ. ಹೀಗಾಗಿ ಇಲ್ಲಿ ಯಾವುದು ನವ್ಯ ಸಂವೇದನೆ ಅಂದರೆ ಏನು ನಂಗೆ ಗೊತ್ತಾಗ್ತಾ ಇಲ್ಲ. ಸಂವೇದನೆ ಒಂದೇ, ಅದಕ್ಕೆ ನವ್ಯ, ಅದು ಹಳೇದು ಹೊಸದು, ಮ್ಯಾಲಿಂದು ಕೆಳಗಿಂದು ಅನ್ನುವಂಥ ಅರ್ಥ ನನಗನ್ನಿಸ್ತದ ಇಲ್ಲ. ಸಂವೇದನೆ ಸಂವೇದನೆಯೇ, ಅನುಭವ ಅನುಭವವೇ ಅಂತ ಹೇಳ್ಬೋದು. ಈಗ ನೋಡಿ, ನಿನ್ನೆ ನಾವು ಎಲ್ಲಿ ಬಿಟ್ಟಿದ್ವಿ? <clears throat> ನಾವು ಬಿಟ್ಟಿದ್ವಿ. ಇವತ್ತು ಸಾಧ್ಯ ಆದಷ್ಟು ನಾನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಮಂಗಳ ಮಾಡ್ತೇನೆ. ತಮ್ಮ ಕಕ್ಕನ್ನು ನೆನೆಸ್ತಾ ಇದ್ದಾರೆ ಅವರು. ಅಪ್ಪನಪ್ಪನ ಹಾಗೆ ಅಪ್ಪನೇ ಅಪ್ಪಂತೆ. ನಮ್ಮ ಕಕ್ಕ ಎಂಥವ್ರು ಅಂತ. ಅಪ್ಪನಪ್ಪನ ಹಾಗೆ ಅಪ್ಪನೇ ಅಪ್ಪಂತೆ ಚಿಕ್ಕಪ್ಪ ನೆರವಾಗಿ ನೆಲೆಗೊಟ್ಟನು. ಏನು ಬರೀತಾರೆ ನೋಡಿ. ಮಡದಿ ಮಕ್ಕಳ ಚಿಂತೆ ತನ್ನದೇ ಇರುವಂತೆ ನನ್ನ ಭಾರದ ಪಂಥ ತಾ ತೊಟ್ಟನು. ನನ್ನ ಶಿಕ್ಷಣ ಕಲಿಯಕ್ಕೆ ಹೇಳ್ದ, MA ಮಾಡಲಿಕ್ಕೆ ಕಳಿಸಿದ. ಆಮೇಲೆ ಗೆಳೆತನ ಕೆಲವು ಹೊಸ ಹೊಸ ಗೆಳೆಯರು ಸಿಕ್ಕ ನನಗೆ, ಮಾಸ್ತಿ ಅಂಥವ್ರು. ಗೆಳೆತನದ ಹೊಸ ಹೊಳವು ನನ್ನ ಕನ್ನಡ ಕುಲವು. ಆಹಾ, ಗೆಳೆತನದ ಹೊಸ ಹೊಳವು ನನ್ನ ಕನ್ನಡ ಕುಲದ ಕಣಸೊಂದು ಹೊಳೆದಾಡಿ ಸೆಳೆದಾಡಿತು. ಅಬ್ಬಾ, ಹೊಸ ಗೆಳೆಯನೊಬ್ಬ ಎಡೆಬಿಡದ ಸಹವಾಸ ಆ ಕಣಸ ಕನ್ನಡಿ ತೊಳೆದಾಡಿತು. ಮಾಸ್ತಿಯವರ ಸಹಾಯವನ್ನು ಒಂದು ಯಾವ ರೀತಿ ಮಾಡಿದ್ದಾರೆ ಅಂದರೆ ಆ ದೇವರು. ಆಮೇಲೆ ನನ್ನ ಪ್ರೀತಿ ಸಹಿತ ಪಾಕ ಹೊಂದಿದ ಪ್ರಕೃತಿ ಪ್ರೇಮದಿ ಪರಿಣಮಿಸಿ ಜೀವನ ದೇವನ ಮಾಡುವುದು. ಎಲ್ಲರೂ ತೋರಿಸಿದಂಥ ಪ್ರೀತಿ, ಗೆಳೆಯ, ಕಕ್ಕ, ಮನೆಯಲ್ಲಿ ಹೆಂಡತಿ. ಪಾಕ ಹೊಂದಿದ ಪ್ರಕೃತಿ ಪ್ರೇಮದೇ ಪರಿಣಮಿಸಿ ಜೀವನ ದೇವನ ಮಾಡುವುದು ಕಲಿಕೆಯ ಮಾತಲ್ಲ, ವಾದದ ಫಲವಲ್ಲ, ಅದೃಷ್ಟವಶವಲ್ಲ ಎದೆಯೊಲವು. ಆ ಅದ್ಭುತ ಅಲ್ಲ. ಹೀಗೆಂದು ಹೇಳಿತಿ ಅವನ ನಡೆ ನುಡಿ ನನಗೆ ಕತ್ತಲಾಯಿತು ಕೈ ದೀಪವೋ. ಮೈತ್ರಿಯ ಲೋಕದ ಮಿತ್ರನುದಯದ ಕಾಲ ಹೊಸಬಾಳ ಬದುಕಿಗೆ ಕರೆಯುವುದು. ಕೊಂಕಣದ ಕಡಲಲ್ಲಿ ತೇಂಕಾಡಿ ಬಂದೆವು ನಡೆಗೆಳತಿ ಧಿಂಕಿಟ್ಟು ಕನ್ನಡಕ್ಕೆ. ಮತ್ತೆ ಕನ್ನಡ ವೃತ್ತವನ್ನು ತೊಡ್ತೇನೆ ನಾನು ಅಂಥೇಳಿ 1930-40ರ ದಶಕದಲ್ಲಿ ಕನ್ನಡಕ್ಕೆ ಮತ್ತು ಸಮರ್ಪಿಸ್ಕೋತಾರೆ. ನಡೆಗೆಳತಿ ಧಿಂಕಿಟ್ಟು ಕನ್ನಡಕ್ಕೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆಯ ಬಲ್ಲವರಾರು ಕಾಮಾರ್ಸಿಯೇ. ಮತ್ತು ತಾವು ಯಾವ ಇದರಲ್ಲಿ ಬರೆದೇನು, ಏನು ಬರೆದೇನು ಅಂಥೇಳಿ, ಹೆಂಗೆ ಜೀವನ ಅಂದ್ರೆ ಏನು, ಅನ್ನಕ್ಕೆ ಬಾಳಾಗಿ ಕಾಮಕ್ಕೆ ಹೋಳಾಗಿ ಮಾನಕ್ಕೆ ಆಳಾಗಿ ಉಸಿರೆಳೆದುದು, ಎಲ್ಲವನ್ನೂ ನಾನು ಪಡೆದೆ. ಬಾಳಲ್ಲ ಬದುಕಲ್ಲ ಜೀವ ಜೀವಕ್ಕೆ ಉದ್ದೀಪನವಾದುದೇ ಜೀವನವು. ಒಬ್ರಿಗೊಬ್ಬರು ಸಹಾಯ, ಒಬ್ರಿಗೊಬ್ಬರು ನೆರವು ಅಂತೇಳಿ ಬರ್ತದಿಲ್ಲಿ. ಆಮೇಲೆ ನುಡಿ ನುಡಿಗೂ ರಸವಸರಿ ರಸಕಬ್ಬಿಗಿದು ಸರಿ, ನುರಿಸಿ ಹೀರಲು ನೀರು ಏರುತ್ತಿದೆ. ಪ್ರೇಮ ರಸಾಯನ ಹೃದಯಕಮೃತಪಾನ ಜೀವಕಾಪ್ಯಾಯನವಾಗುತ್ತಿದೆ. ಎಷ್ಟೊಂದು ಅದ್ಭುತ. ಆಮೇಲೆ ತಮ್ಮ ಸಖಿಯನ್ನು ನೆನೆಸ್ಕೋತಾರೆ. ಬಾನಿಂದ ಬಾನಿಗೆ ಹಾಡಿನ ತಾನೊಂದು ಸಖ ಸಖಿ ಸಖಿಯೆಂದು ತೂಗುತ್ತಿವೆ. ನಾನು ನೀನು ಸಖ ಸಖಿ ಸಮಸುಖಿ, ನಾನು ನೀನು ಸಮಸಖಿ ಸಮಸುಖಿ ಎಂದೆನುತ ಮುಂದಕ್ಕೆ ಹೋಗುತ್ತಿದೆ. ಎಷ್ಟೊಂದು ಅಪರೂಪವಾದಂಥ ಒಂದು ಮಾತುಗಳವ. ಎಂದಿನಿಂದಲೋ ಏನೋ ಒಳಗೊಂದು ಸಖಜೀವ ಗೆಳೆತನ, ಸಖಿ ಬಾರೇ ಬಾ ಎಂದು ಕೂಗುತ್ತಿದೆ, ಮುಂದಿನ ಪಥದಲ್ಲಿ ಸಖಿಯಾಗು ಬಾ ಎಂದು ನನ್ನ ಮನೋರಥ ನೂಗುತ್ತಿದೆ. ಆಮೇಲೆ ಈ ಕವನಗಳು ಯಾವ ವ್ಯಾಕರಣ ಛಂದಸ್ಸು ಎದೋ ಉಪಯೋಗ ಮಾಡೇನಿ ಅಂತ. ಅಕ್ಕರ ಛಂದವು ಸಾಂಗತ್ಯ ಸಂಸ್ಕಾರ ಹೊಂದಿಲ್ಲಿ ಬಂದಿದೆ ಹೊಸ ಹೊಸದು, ಅಕ್ಕರೆಯದಾಯಿತು ಅಕ್ಕರಿಗರೆಲ್ಲ ಅಕ್ಕು ಮಿಕ್ಕೆನ್ನುವಂತೆ ಕೊನೆವರೆಗೂ. ಎಲ್ಲರಿಗೂ ಪ್ರೀತಿ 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 ಪ್ರೀತಿನ, ಅಕ್ಕರೆ ಅಂದ್ರೆ ಪ್ರೀತಿ. ಬೆಳದಿಂಗಳಿರುಳುಗಳಲ್ಲಿ ಗಮಕದ ತಿರುಳಿನಲ್ಲಿ, ಇದನ್ನು ಓದಿ ಗಮಕ ಮಾಡಿ ಹಾಡಬಹುದು ಇವನ್ನ ಪ್ರತಿಯೊಂದನ್ನು ಅಂತ ಹೇಳ್ತಾರೆ ಅವರು. ಬೆಳದಿಂಗಳಿರುಳಿನಲ್ಲಿ ಗಮಕದ ತಿರುಳಿನಲ್ಲಿ ಯಮಕದ ಯತಿ ದೋರಿ ಪಡಿ ನುಡಿದು. ಯಮಕ ಆ ಶಬ್ದದ ಎಷ್ಟೊಂದು ನಾನು ಶಬ್ದದ ಅಂತ ಒಂದು ಛಂದಸ್ಸನ್ನು ಉಪಯೋಗ ಮಾಡೇನಿಲ್ಲ ನೋಡಿ ದಯವಿಟ್ಟು ಅಂತ ಹೇಳ್ತಾರೆ ಅವರು. ಕುಣಿತದ ಹಾಡಿದು ಕುಣಿಯ ಹಚ್ಚಿತು ಜನಕ್ಕೆ, ಕಲ್ಲಾದ ಮನಗಳ ಕರಗಿಸಿತು. ಅಬ್ಬಾ ನೋಡಿ ಏನು ಮಾಡ್ತು ನನಗೆ ಈ ಕವನ, ಈ ಸಖಿಗೀತ ಬರೆದದ್ದು ಏನು ಮಾಡ್ತು ನನಗೆ ಅಂಬೋದನ್ನು. ಅಂಬಿಕಾತನಯನ ಜಂಬದ ಪಾಡಳಿದು ನನ್ನ ಅಹಂಕಾರವನ್ನು ಕಿತ್ತೊಗಿತು ಇಷ್ಟೆಲ್ಲ ಬರೆದದ್ದಕ್ಕೆ. ನಂಬಿಕೆಯು ಹಾಡಾಗಿ ಬಂತಿಲ್ಲಿಗೆ. ಅಬ್ಬ, ಅಂಬಿಕಾತನಯನ ಜಂಬದ ಪಾಡಳಿದು ನಂಬಿಕೆ ಪಾಡಾಗಿ ಬಂತಿಲ್ಲಿಗೆ. ಪೂರ್ವಾನುರಾಗುವಿ, ಇದು ಪೂರ್ವಾನುರಾಗ ಪರ್ವಕ್ಕೆ ಸಂದಿತು, ಉತ್ತರೋತ್ತರವಿರಲಿ ಉತ್ತರಕ್ಕೆ. ಮತ್ತು ಮುಂದಿಂದು ಇದು ಯಾವಾಗ 1937ರ ತನಕ ಇವು ಅತ್ಯಂತ ಕಷ್ಟದ ಸಂದರ್ಭದಲ್ಲಿರುವಾಗ ಬರೆದದ್ವಿವು. ಮುಂದೆ ಅವ್ರಿಗೆ ಸೊಲ್ಲಾಪುರ ನೌಕರಿ ಸಿಕ್ತು, ಅದಾತು ಇದಾತು, ಅದು ಬೇರೆ, ಅದು ಬರೀಲಿಲ್ಲ ಆ ಪ್ರಶ್ನೆ ಬೇರೆ. ಆದರೆ ಇವು ಮುಂಚಿನ ಪೂರ್ವಾನುರಾಗದ ಕವನಗಳು ಅಂತೇಳಿ ಬರ್ಕೊಂಡಾರ. ಆಮೇಲೆ ಕೊನೆಯದಿದು ಈ 40ನೇ ಭಾಗದಲ್ಲಿ ಕೊನೆಯ ಪದ್ಯ. ಕಲ್ಯಾಣ ಶಕ್ತಿಯ ಕೈಯ ಕುಶಲತೆಯಿಂದ ಪಾಕವಾಗಲಿ ಪ್ರೇಮ ಎನ್ನುವನೇ, ನನಗೋ ನಿನಗೋ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಭಾಳ ಅದ್ಭುತವಾದ ಇದು ಕೊನೆಯ ಪದ್ಯ. ಕಲ್ಯಾಣ ಶಕ್ತಿಯ ಕೈಯ ಕುಶಲತೆಯಿಂದ ಪಾಠವಾಗಲಿ ಪ್ರೇಮ ಎನ್ನುವೆನೆ. ಈ ಪ್ರೇಮ ಅನ್ನೋದು ಪ್ರೀತಿ ಅನ್ನೋದು ಪಾಠ ಹಾಕ್ಕೋತ ಹೋಗಬೇಕು, ಪ್ರೀತಿ ಹಾಕ್ಕೋತ ಹೋಗಬೇಕು. ನನಗೆ ಮಾಡ್ಯಾಳಕ್ಕೆ ಯಾರು? ನನ್ನ ಸಖಿ. ಅದಕ್ಕೆ ನನಗೋ ನಿನಗೋ ಅಂಟಿದ ನಂಟಿನ ಕೊನೆಯ ಬಲ್ಲವರಾರು ಕಾಮಾಕ್ಷಿಯೇ.
ಆಮೇಲೆ ಅವರು ಅದು 35ನೇ, 33, 35ನೇದು ಅದೊಂದು ಅದ್ಭುತವಾದ ಆಕೆ ತಾಯಿ, ಅವರ ಹೆಂಡತಿ ಒಂದು ಅದ್ಭುತವಾದ ಅವರಿಗೆ ಮಂಗಲವಾಗಲಿ ಹಾಡಿದ್ದನ್ನು ಹಾಡಿ ನಾನು ಈ ಸಖಿ ಗೀತದ ಒಂದು ನನ್ನ ಒಂದು ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಮ್ಮೆ ತಂಪು ತಣ್ಣಿಸುತ್ತಿರಲಿ, ಅಹಹ, ತಂಪು ತಣ್ಣಿಸುತ್ತಿರಲಿ, ಕಂಪು ಕಮ್ಮೈಸಲಿ, ಬಾಳದ ಬೇರಂತೆ ಬೇಸಿಗೆಗೂ, ನಿಮ್ಮ ಜೀವನದಲ್ಲಿ ಮಂಗಲವಾಗಲಿ, ಆಹಾ, ನಿಮ್ಮ ಜೀವನದಲ್ಲಿ ಮಂಗಲವಾಗಲಿ ಎಂದೆಂದು ಕೊನೆಗೊಮ್ಮೆ ನೀನೆನ್ನಲು. ಆ ಸಖಿ ಹೇಳ್ತಾಳ, ನಿಮ್ಮ ಮಂಗಲವಾಗಲಿ ಅಂಥೇಳಿ. ನನಗೋ ನಿನಗೋ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ನಮಸ್ಕಾರ.